ನಕಲಿ ವೈದ್ಯರ ಬಗ್ಗೆ ಜನಜಾಗೃತಿ ಚರ್ಮರೋಗ ಕುರಿತು ಅರಿವು ಮೂಡಿಸಲು ಬೃಹತ್ ಕಿನ್ನತಾನ್ ಹತ್ತು ಪಾಯಿಂಟ್ ಐದು ಮತ್ತು ಮೂರು ಕಿಲೋಮೀಟರ್ ಓಟದಲ್ಲಿ ಭಾಗಿಯಾದ ಉತ್ಸಾಹಿಗಳು ಚರ್ಮರೋಗ ವೈದ್ಯರ ಸಂಘ ಐಎಡಿವಿಎಲ್ ಕರ್ನಾಟಕ ಸಂಘ ಇಂಡಿಯನ್ ಅಸೋಸಿಯೇಷನ್ ಆಫ್ ಡರ್ಮಟಾಲಜಿಸ್ಟ್ ವೆನರಿಯಾಲಜಿಸ್ಟ್ ಮತ್ತು ಬಿಡಿಎಸ್ ಸಂಸ್ಥೆಗಳಿಂದ ಚರ್ಮದ ಆರೈಕೆಗಾಗಿ ಜನಜಾಗೃತಿ ಮತ್ತು ನಕಲಿ ವೈದ್ಯರ ಬಗ್ಗೆ ಎಚ್ಚರಿಕೆ ವಹಿಸುವಂತೆ ಅರಿವು ಮೂಡಿಸಲು ಹತ್ತು ಪಾಯಿಂಟ್ ಐದು ಮತ್ತು ಮೂರು ಕಿಲೋಮೀಟರ್ ಬೃಹತ್ ತನ್ ಓಟ ಆಯೋಜಿಸಲಾಗಿತ್ತು ನಗರದ ಎಚ್ಎಸ್ಆರ್ ಬಡಾವಣೆಯ ಅಟಲ್ ಬಿಹಾರಿ ವಾಜಪೇಯಿ ಕ್ರೀಡಾಂಗಣದಿಂದ ಬೆಳಗ್ಗೆ ಆರರಿಂದ ಒಂಬತ್ತು ಗಂಟೆವರೆಗೆ ನಡೆಯಿತು ನಕಲಿ ವೈದ್ಯರ ಬಗ್ಗೆ ಎಚ್ಚರಿಕೆ ಅತಿಯಾದ ಸ್ಟಿರಾಯ್ಡ್ ಬಳಕೆ ಸ್ವಯಂ ಔಷಧೋಪಚಾರಗಳು ಚರ್ಮದ ಆರೈಕೆಗಾಗಿ ಉತ್ತಮ ಅಭ್ಯಾಸಗಳನ್ನು ರೂಢಿಸಿಕೊಳ್ಳುವ ಸಾಮಾನ್ಯ ಚರ್ಮರೋಗಕ್ಕೆ ಉತ್ತಮ ಚಿಕಿತ್ಸಾ ವಿಧಾನಗಳ ಕುರಿತು ಭಿತ್ತಿಪತ್ರ ಪತ್ರ ಹಿಡಿದು ಜನಸಾಮಾನ್ಯರಿಗೆ ಮಾಹಿತಿ ನೀಡಿದರು ಇಂಡಿಯನ್ ಅಸೋಸಿಯೇಷನ್ ಆಫ್ ಡರ್ಮಟಾಲಜಿಸ್ಟ್ ವೆನರಿಯಾಲಜಿಸ್ಟ್ ಅಧ್ಯಕ್ಷ ಡಾಕ್ಟರ್ ಮಂಜುನಾಥ್ ಹುಲ್ಮನಿ ಗೌರವ ಕಾರ್ಯದರ್ಶಿ ಡಾಕ್ಟರ್ ಸಿ ಮಹೇಶ್ ಕುಮಾರ್ ಮತ್ತು ಬೆಂಗಳೂರು ಚರ್ಮರೋಗ ವೈದ್ಯರ ಸಂಘದ ಅಧ್ಯಕ್ಷ ಡಾಕ್ಟರ್ ಎಸ್ ಸಚ್ಚಿದಾನಂದ ಮಾತನಾಡಿ ವೃತ್ತಿಪರ ಚರ್ಮರೋಗ ಶಾಸ್ತ್ರದ ಬಗ್ಗೆ ಅರಿವು ಮೂಡಿಸುವ ಜೊತೆಗೆ ಚರ್ಮ ರೋಗಗಳ ಬಗ್ಗೆ ಇರುವ ತಪ್ಪು ಕಲ್ಪನೆ ತೊಡೆದು ಹಾಕುವ ಗುರಿ ಹೊಂದಲಾಗಿದೆ ಸ್ಕಿನ್ನತನ್ ಓಟದಲ್ಲಿ ಆರು ಸಾವಿರಕ್ಕೂ ಹೆಚ್ಚು ವೈದ್ಯರು ವಿದ್ಯಾರ್ಥಿಗಳು ಸಾರ್ವಜನಿಕರು ಹಾಗೂ ವಿವಿಧ ರಾಜ್ಯಗಳಿಂದ ಆಗಮಿಸಿದ ಉತ್ಸಾಹಿಗಳು ಓಟದಲ್ಲಿ ಭಾಗವಹಿಸಿದ್ದರು ಎಂದು ಮಾಹಿತಿ ನೀಡಿದರು ಈ ವೇಳೆ ಚರ್ಮರೋಗಗಳ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿತ್ತು ಖ್ಯಾತ ಚರ್ಮರೋಗ ತಜ್ಞರಾದ ಡಾಕ್ಟರ್ ರಘುನಾಥ್ ರೆಡ್ಡಿ ಡಾಕ್ಟರ್ ವೆಂಕಟರಾಮ್ ಮೈಸೂರು ಡಾಕ್ಟರ್ ಶಶಿಕುಮಾರ್ ಡಾಕ್ಟರ್ ಮಹೇಶ್ ಡಾಕ್ಟರ್ ಸವಿತಾ ಡಾಕ್ಟರ್ ಸಹನಾ ಡಾಕ್ಟರ್ ಬಿಎಸ್ ಚಂದ್ರಶೇಖರ್ ಬೆಂಗಳೂರು ಚರ್ಮರೋಗ ವೈದ್ಯರ ಸಂಘದ ಗೌರವ ಕಾರ್ಯದರ್ಶಿ ಡಾಕ್ಟರ್ ಸುಜಲಾ ಎಸ್ ಆರಾಧ್ಯ ಸ್ಕಿನ್ ತಾನ್ ಮುಖ್ಯ ಸಮನ್ವಯಕಾರರಾದ ಡಾಕ್ಟರ್ ಪಿ ಜಗದೀಶ್ ಎಸ್ ಐ ಸಿ ಡಾಕ್ಟರ್ ಎಂ ಎಸ್ ಗಿರೀಶ್ ಉಪಸ್ಥಿತರಿದ್ದರು ನಮಸ್ಕಾರ ಡಾಕ್ಟರ್ ಅಂತ ಬೆಂಗಳೂರು ಡರ್ಮಟಾಲಜಿ ಸೊಸೈಟಿಯ ಅಧ್ಯಕ್ಷ ಪ್ರೆಸಿಡೆಂಟ್ ಇವತ್ತು ನಾವು ಸ್ಕಿನ್ ತಾನ್ ಅಂತೇಳಿ ಒಂದು ಅಭಿಯಾನ ಶುರು ಮಾಡಿದ್ವಿ ಸ್ಕಿನ್ ತಾನ್ ಅಂತಂದ್ರೆ ರನ್ ಫಾರ್ ಯುವರ್ ಸ್ಕಿನ್ ಹೆಲ್ತ್ ಅಂತ ನಿಮಗೆಲ್ಲ ಗೊತ್ತಿರೋ ಹಾಗೆ ಸ್ಕಿನ್ ನಮ್ಮ ದೇಹದ ಅತಿ ದೊಡ್ಡ ಅಂಗ ಅದು ಅದನ್ನು ನಾವು ಚೆನ್ನಾಗಿಟ್ಕೊಂಡಷ್ಟು ನಮ್ಗೆ ಆರೋಗ್ಯ ಚೆನ್ನಾಗಿರುತ್ತೆ ಸ್ಕಿನ್ ಅನ್ನ ಕಾಪಾಡುವ ಮಾಡಿಕೊಳ್ಬೇಕು ಅಂತಂದರೆ ಒಳ್ಳೆ ಆಹಾರ ತಿನ್ನಬೇಕು ಒಳ್ಳೆ ಎಕ್ಸಸೈಸ್ ಮಾಡಬೇಕು ಅದನ್ನು ಸಂದೇಶ ಕೊಡೋದಕ್ಕೋಸ್ಕರನೇ ಸ್ಕಿನ್ ಅತಾನ ಅಂತ ಹೇಳಿ ಮೂರು ಸಾವಿರ ಐದು ಸಾವಿರ ಹಾಗೂ ಹತ್ತು ಸಾವಿರ ಮೀಟರ್ಗಳ ಒಂದು ರನ್ನನ್ನು ಆರ್ಮೀಸ್ ಮಾಡಿದ್ವಿ ಇವತ್ತು ಒಂದು ಅಭೂತಪೂರ್ವ ಸಕ್ಸಸ್ ಆಗಿದೆ ಐದೂವರೆಯಿಂದ ಆರು ಸಾವಿರ ಜನ ಇವತ್ತು ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಬರೀ ಕರ್ನಾಟಕ ಅಲ್ಲದೆ ಸುತ್ತಮುತ್ತಲಿನ ತಮಿಳುನಾಡು ಹಾಗೂ ಕೇರಳ ಮತ್ತು ಆಂಧ್ರ ಪ್ರದೇಶದಿಂದನೂ ಕೂಡ ಎಂಥೂಸಿಯಾಸ್ಟಿಕ್ ರನ್ನರ್ಸ್ ಬಂದು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಆಮೇಲೆ ಎಷ್ಟೋ ಜನ ಚರ್ಮರೋಗ ವೈದ್ಯ ತಜ್ಞರು ಕೂಡ ಬಂದು ಪಾರ್ಟಿಸಿಪೇಟ್ ಮಾಡಿ ಇವತ್ತು ಪ್ರೈಸ್ಗಳನ್ನ ಗೆದ್ದಿದ್ದಾರೆ ಇದು ಚರ್ಮ ರೋಗದ ಬಗ್ಗೆ ಒಂದು ಅರಿವು ಮೂಡಿಸಲಿಕ್ಕೆ ಚರ್ಮದ ಕಾಯಿ ಕಾಯಿಲೆಗಳ ಬಗ್ಗೆ ಅರಿವು ಮೂಡಿಸಲಿಕ್ಕೆ ಹಾಗೂ ಚರ್ಮದ ಕ ರೋಗಗಳ ಇರುವಂಥ ಅನ್ನು ತೆಗೆದುಹಾಕಲಿಕ್ಕೆ ಎಲ್ಲಕ್ಕಿಂತ ಮಿಗಿಲಾಗಿ ಎಲ್ಲಕ್ಕಿಂತ ಮಿಗಿಲಾಗಿ ನಾವು ಕ್ವಾಕರಿ ವಿರುದ್ಧ ಈ ಇದನ್ನು ಅಭಿಯಾನವನ್ನು ಮಾಡ್ತಾ ಇದ್ದೇವೆ ಎಲ್ಲರೂ ನಕಲಿ ವೈದ್ಯರ ಹತ್ರ ಹೋಗಬೇಡಿ ಅಧಿಕೃತ ವೈದ್ಯರಾದಂಥ ಚರ್ಮರೋಗ ಹತ್ರ ಮಾತ್ರ ಬಂದು ನೀವು ಟ್ರೀಟ್ಮೆಂಟನ್ನು ತಗೊಳ್ಳಿ ಎಲ್ರಿಗೂ ಒಳ್ಳೆಯದಾಗುತ್ತೆ ಇದನ್ನು ಪ್ರತಿವರ್ಷ ಮಾಡೋದಕ್ಕೂ ಅಂತ ಒಂದು ಸಂಕಲ್ಪ ಮಾಡಿದ್ದೇವೆ ವರ್ಷ ವರ್ಷ ಇದೇ ರೀತಿಯ ಒಂದು ಅಭಿಯಾನವನ್ನು ಶುರು ಮಾಡ್ತೇವೆ ಭಾರತೀಯ ಚರ್ಮರೋಗ ಸಂಸ್ಥೆ ಮತ್ತು ಬೆಂಗಳೂರು ಚರ್ಮರೋಗ ಸಂಸ್ಥೆ ವತಿಯಿಂದ ಮೊದಲನೇ ಬಾರಿಗೆ ಸ್ಕಿನ್ ಸ್ಕಿನ್ ವಾಕ್ ಫಾರ್ ಸ್ಕಿನ್ ಹೆಲ್ತ್ ಅಂತ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ ನೀವು ಕಾಣಿದಂಗೆ ಬೇರೆ ಬೇರೆ ಆರೋಗ್ಯ ಇಲಾಖೆಗಳಿಂದ ಈ ತರ ಮಾಡ್ತಿರ್ತಾರೆ ಇದೇ ಮೊದಲನೇ ಬಾರಿಗೆ ಚರ್ಮರೋಗ ಸಂಸ್ಥೆಯಿಂದ ನಾವು ಇದನ್ನು ಮಾಡಿದ್ದೇವೆ ತುಂಬಾ ಉತ್ಸಾಹದಿಂದ ನಾವು ಲಾಸ್ಟ್ ಟೂ ತ್ರೀ ಮಂತ್ಸಿಂದ ಕಷ್ಟಪಟ್ಟು ಮಾಡಿದ್ವಿ ಇವತ್ತು ಜನ ಜನರ ನೋಡಿ ಬಂದಿರೋದನ್ನ ನೋಡಿ ತುಂಬಾ ಖುಷಿ ಆಯ್ತು ಆರ್ ಸಾವಿರ ಜನ ಬಂದಿದ್ದಾರೆ ಮತ್ತು ಇದರ ಉದ್ದೇಶ ಏನಂದರೆ ಈಗ ಜನರಿಗೆ ಚರ್ಮದ ಆರೋಗ್ಯದ ಬಗ್ಗೆ ಅರಿವು ಮೂಡಿಸಲಿಕ್ಕೆ ಏನಾಗಿದೆ ನಮ್ಮಲ್ಲಿ ಹಳ್ಳಿಗಾಡಿನಲ್ಲಿ ಇಂಟೀರಿಯರ್ಸಲ್ಲಿ ರೋಗ ತಜ್ಞರು ಕಡಿಮೆ ಇದ್ದಾರೆ ಇದ್ದರೂ ಸಹ ಅವರಿಗೆ ಯಾರು ರೋಗ ತಜ್ಞರು ಯಾರು ಅಲ್ಲ ಯಾವ ಕಾಯಿಲೆಗೆ ಎಲ್ಲಿ ಟ್ರೀಟ್ಮೆಂಟ್ ತಗೋಬೇಕು ಅಂತ ಗೊತ್ತಿರಲ್ಲ ಏನಾಗುತ್ತೆ ಅವರಿಗೆ ರಾಂಗ್ ಟ್ರೀಟ್ಮೆಂಟ್ ಸಿಗುತ್ತೆ ಅದರಿಂದ ದುಷ್ಪರಿಣಾಮ ಆಗುತ್ತೆ ಅದರಿಂದ ತೊಂದರೆ ಆಗುತ್ತೆ ಈ ಅರಿವು ಮೂಡಿಸೋ ಉದ್ದೇಶದಿಂದ ನಾವು ಇದನ್ನು ಆಯೋಜಿಸಿದ್ದೇವೆ ಈಗ ಈಗ ಇವತ್ತು ಹತ್ತು ಟೆನ್ ಕೆ ಅಂದರೆ ಹತ್ತು ಸಾವಿರ ಮತ್ತು ಫೈವ್ ಕೆ ಐದು ಸಾವಿರ ಮತ್ತು ತ್ರೀ ಕೆ ಅಂತ ಮೂರು ಇದರಲ್ಲಿ ಮಾಡಿದ್ವಿ ಅದು ಹತ್ತು ಸಾವಿರಕ್ಕೆ ತುಂಬ ಅತಿಯಾದ ಜನ ಬಂದಿದ್ದರು ಇದು ನೋಡಿ ನಮಗೂ ಖುಷಿ ಆಗ್ತಿದೆ ಈ ಸಕ್ಸಸ್ ಈ ನೋಡಿಬಿಟ್ಟು ಇನ್ನು ಮುಂದಿನ ವರ್ಷ ಕೂಡ ರೆಗ್ಯುಲರ್ ಆಗಿ ಮಾಡೋದಕ್ಕೆ ನಾವು ಪ್ಲ್ಯಾನ್ ಇದ್ದೇವೆ ನಮ್ಮ ಕರ್ನಾಟಕ ಚರ್ಮರೋಗ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಮಂಜುನಾಥ್ ಹೋಳುಮನಿಯವರಿದ್ದಾರೆ ಸೆಕ್ರೆಟರಿ ಜನರಲ್ ಡಾಕ್ಟರ್ ಮಹೇಶ್ ಇದ್ದಾರೆ ಆಮೇಲೆ ನಮ್ಮ ಗಿರೀಶ್ ಹಿರಿಯ ಚರ್ಮರೋಗ ವೈದ್ಯರು ಇ ಎಸ್ ಆಸ್ಪತ್ರೆ ಡಾಕ್ಟರ್ ವೆಂಕಟರಾಮ್ ಮೈಸೂರು ಸರ್ ನಮಗೆಲ್ಲ ಸೀನಿಯರ್ ಮೋಸ್ಟ್ ಡರ್ಮಟಾಲಜಿಸ್ಟ್ ಫ್ರಮ್ ವೆಂಕಟ್ ಚರ್ಮಾಲಯ ಆ್ಯಂಡ್ ಡಾಕ್ಟರ್ ಶಶಿಕುಮಾರ್ ಪ್ರೊಫೆಸರ್ ಮಂಡ್ಯ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ ನಾವೆಲ್ಲ ಸೇರಿ ಇದನ್ನು ಆಯೋಜಿಸಿದ್ದೇವೆ ನಮಸ್ತೆ ಐ ಡಿ ವೆಲ್ ಕರ್ನಾಟಕ ಮತ್ತು ಬಿ ಡಿ ಎಸ್ ವತಿಯಿಂದ ನಾವು ಒಂದು ಸ್ಕಿನ್ತಾನ್ ಅಂತ ಒಂದು ಸ್ಕಿನ್ ಹೆಲ್ತ್ ಬಗ್ಗೆ ರನ್ ಮಾಡ್ತಾ ಇದ್ದೇವೆ ಇದರ ಮೇನ್ ಸದುದ್ದೇಶ ಸಾರ್ವಜನಿಕರಲ್ಲಿ ಒಂದು ಒಂದು ಅವರಿಗೆ ಒಂದು ಅರಿವು ಮೂಡಿಸಲಿಕ್ಕೆ ಸ್ಕಿನ್ ಹೆಲ್ತ್ ಬಗ್ಗೆ ಒಂದು ಅರಿವು ಇರ್ಬೋದು ಮತ್ತು ತುಂಬ ಇತ್ತೀಚಿನ ದಿನಗಳಲ್ಲಿ ನಕಲಿ ವೈದ್ಯರ ಹಾವಳಿ ತುಂಬ ಆಗಿದೆ ಆ ಅದರ ಬಗ್ಗೆ ಅರಿವು ಮೂಡಿಸಲಿ ಈ ಸಾರ್ವಜನಿಕರಿಗೆ ಅದರ ಬಗ್ಗೆ ತಿಳುವಳಿಕೆ ಇದ್ದರೆ ಅವರು ಯಾರು ಟ್ರೂ ಡರ್ಮಟಾಲಜಿಸ್ಟ್ ಅಂದರೆ ಸರಿಯಾದ ಚರ್ಮರೋಗ ತಜ್ಞರು ಯಾರು ಅನ್ನೋದು ಅವರಿಗೆ ಗೊತ್ತಿರಬೇಕು ಆ ಸದುದ್ದೇಶದಿಂದ ನಾವು ಈ ಒಂದು ಸ್ಕಿನ್ನತಾನಂಥ ಒಂದು ರನ್ ಮಾಡ್ತಾ ಇದೇವೆ ಬ್ಯಾಂಗ್ಳೂರಲ್ಲಿ ಇದು ತುಂಬಾ ಸಕ್ಸಸ್ಫುಲ್ ಆಗಿ ನಡೀತು ಇವತ್ತು ತನ್ನ ಮೇನ್ ಉದ್ದೇಶ ನಾವು ಮಾಡಿದ್ದು ಆಕ್ಚುಲಿ ರನ್ ಫಾರ್ ಸ್ಕಿನ್ ಹೆಲ್ತ್ ಅಂತ ಸೊ ಮೇಯ್ನ್ಲಿ ಒಂದು ಸೆಲ್ಫ್ ಮೆಡಿಕೇಶನ್ ತುಂಬ ಕಾಮನ್ ಆಗಿದೆ ನಮ್ಮಲ್ಲಿ ಬೇಸಿಕಲಿ ಇನ್ಸ್ಟಾಗ್ರಾಮು ಯೂಟ್ಯೂಬು ವಾಟ್ಸಪ್ಪಲ್ಲಿ ಅಡ್ವೈಸಸ್ಸು ಮತ್ತು ಮೇಯ್ನು ಇನ್ಸ್ ಇನ್ಸ್ಟಾ ಇನ್ಫ್ಲೂಯೆನ್ಸರ್ಸು ಆ್ಯಕ್ಚುಲಿ ಪ್ರಾಪರ್ ಡರ್ಮೊಟಾಲಜಿಸ್ಟೇ ಇರಲ್ಲ ಆದ್ರೂ ಅವರು ಅಡ್ವೈಸುಗಳನ್ನ ಪಬ್ಲಿಕ್ಕು ಕೇಳಿಕೊಂಡು ಅದರಿಂದ ಆ್ಯಕ್ಚುಲಿ ತುಂಬ ಅನಾಹುತ ಆಗ್ತಾ ಇದೆ ಸ್ಕಿನ್ಗೆ ಅದಕ್ಕೋಸ್ಕರ ನಾವು ಪಬ್ಲಿಕ್ಕಲ್ಲಿ ಏನು ಕೇಳ್ಕೊತೀವಿ ಅಂದರೆ ದಯವಿಟ್ಟು ಆದಷ್ಟು ಯಾವ ಯಾವಾಗಲೂ ಇನ್ಫಾರ್ಮೇಷನ್ ತೊಗೋಬೇಕಾದ್ರೆ ಪ್ರಾಪರ್ ಕ್ವಾಲಿಫೈಡ್ ಡರ್ಮಟಾಲಜಿಸ್ಟ್ ಅಥವಾ ಕಾಸ್ಮೆಟಾಲಜಿಸ್ಟ್ ಅವರ ಹತ್ರನೇ ಹೋಗಿ ಅಡ್ವೈಸಸ್ ತೊಗೊಂಡು ನಿಮ್ಮ ಸ್ಕಿನ್ನ ಕಾಪಾಡಿಕೊಳ್ಳಿ ಕೂದಲಿನ ಆರೋಗ್ಯ ಮತ್ತು ಸೌಂದರ್ಯ ಈ ಮೂರುವೇ ಜನರ ಹಕ್ಕು ರೋಗಿಗಳ ಹಕ್ಕು ಆದರೆ ಆ ಹಕ್ಕನ್ನು ಪಡೆಯೋದಕ್ಕೆ ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ಸರಿಯಾದ ತಜ್ಞ ವೈದ್ಯರ ಕೈಯಲ್ಲಿ ಪಡ್ಕೋಬೇಕು ಅದನ್ನು ಸಾರೋದೇ ಈ ಸ್ಕಿನ್ತನ್ನ ಸಂದೇಶ ಉದಾಹರಣೆ ಹೇಳಬೇಕಾದ್ರೆ ಟಾಪಿಕಲ್ ಸ್ಟೀರಾಯ್ಡ್ ಅಬ್ಯೂಸ್ ಅಂತ ಆಗ್ತಾಯಿದೆ ಎಲ್ಲ ಖಾಯಿಲೆಗಳಿಗೂ ಸ್ಟೀರಾಯ್ಡ್ ಕ್ರೀಮ್ಗಳನ್ನು ಹಚ್ಚಿ ಅದರಿಂದ ಅತಿಯಾಗಿ ಫಂಗಲ್ ಇನ್ಫೆಕ್ಷನ್ಗಳಾಗಿ ಬೇರೆ ಥರ ತೊಂದರೆಗಳಾಗ್ತಾಯಿದೆ ಇದು ಯಾಕಾಗ್ತಾ ಇದೆ ಅಂತಂದರೆ ಚರ್ಮರೋಗ ತಜ್ಞರು ಅಲ್ಲದೆ ಇದ್ದರು ಮಾಡ್ತಾ ಇದ್ದಾರೆ ಅದೇ ರೀತಿ ಕೂದಲಿನ ಚಿಕಿತ್ಸೆಗೆ ಎಲ್ಲರೂ ಟ್ರೈಕಾಲಜಿಸ್ಟ್ ಅಂತ ಹಾಕ್ಕೊಳ್ತಿದ್ದಾರೆ ಆದರೆ ವಿಷಯ ಏನು ಅಂತಂದರೆ ಡರ್ಮಟಾಲಜಿಸ್ಟ್ ಇಸ್ ದ ಟ್ರೂ ಟ್ರೈಕಾಲಜಿಸ್ಟ್ ಡರ್ಮಟಾಲಜಿಸ್ಟ್ ಇಸ್ ಅ ಟ್ರೂ ಸ್ಕಿನ್ ಸ್ಪೆಷಲಿಸ್ಟ್ ಡರ್ಮಟಾಲಜಿಸ್ಟ್ ಇಸ್ ಅ ಟ್ರೂ ಕಾಸ್ಮೆಟಿಕ್ ಡೆರ್ಮಾಲಜಿಸ್ಟ್ ಎಲ್ಲೆಂದರಲ್ಲಿ ಸೌಂದರ್ಯ ಚಿಕಿತ್ಸೆಗಳಿಗೆ ಬೋರ್ಡ್ ಹಾಕ್ತಾ ಇದ್ದಾರೆ ಅಲ್ಲಿ ಯಾರೂ ಚರ್ಮದ ಡಾಕ್ಟ್ರು ಇರೋದೇ ಇಲ್ಲ ತಜ್ಞ ವೈದ್ಯರು ಇರೋದೇ ಇಲ್ಲ ಟೆಕ್ನಿಷಿಯನ್ಸು ಅವರು ಇವರು ಮಾಡ್ತಿರೋದರಿಂದ ಈ ತರಹ ತೊಂದರೆಗಳಾಗ್ತಾ ಇದೆ ಅದನ್ನು ತಪ್ಸೋದಕ್ಕೆ ಜನವರಿಗೆ ತಿಳುವಳಿಕೆ ಮೂಡಿಸೋದಕ್ಕೆ ಅರಿವು ಮೂಡೋದಕ್ಕೆ ಈ ಸ್ಕಿನ್ತಾನ್ ನಮ್ಮ ಕರ್ನಾಟಕ ಸ ರಾಜ್ಯ ಸಂಘ ಐ ಎ ಡಿ ವಿ ಎಲ್ ಹಾಗೂ ಬ್ಯಾಂಗ್ಳೂರ್ ಡೆರ್ಮಟಾಲಜಿಕಲ್ ಸೊಸೈಟಿ ನಾವು ಮಾಡಿದ್ದೀವಿ ಇಲ್ಲಿ ಎಲ್ಲಿ ಇಷ್ಟೊಂದು ಇದಕ್ಕೆ ರೆಸ್ಪಾನ್ಸ್ ಸಿಕ್ಕಿರೋದು ನಮಗೆ ತುಂಬ ಸಂತೋಷದ ವಿಷಯವಾಗಿದೆ